ದಕ್ಷಿಣ ಭಾರತದಲ್ಲಿ ಆಚಾರಿ ಅನ್ನೋ ಜಾತಿಗಳಿವೆ. ಇದರಲ್ಲೊಬ್ರು ಚಿನ್ನದ ಕೆಲಸ, ಇನ್ನೊಬ್ರು ಕಬ್ಬಣದ ಕೆಲಸ, ಮತ್ತೊಬ್ರು ಮರದ ಕೆಲಸ ಮಾಡ್ತಾರೆ. ಚಿನ್ನದ ಕೆಲಸ ಮಾಡೋ ಆಚಾರಿ ಕಬ್ಬಣದ ಕೆಲಸದ ಆಚಾರಿಗಿಂತ ತಾನು ಶ್ರೇಷ್ಠ ಅನ್ಕೋತಾನೆ. ಚಿನ್ನದ ಕೆಲ್ಸದವರು ಇಲ್ದೇ ಇದ್ರೂ ಬಾಳ್ಬಹುದು, ಕಬ್ಬಣ ಮರದ ಕೆಲ್ಸದವ್ರು ಇಲ್ದಿದ್ರೆ ಬಾಳಕ್ಕಾಗಲ್ಲ. ನಿಜ ತಾನೇ? ಆದ್ರೆ ಹಾಗಿಲ್ಲ, ಅವ್ರ ಕೀಳು ಇವ್ರ ಮೇಲು. ಇದು ಜಾತಿಯಿಂದ ಬಂದಿದೆ ಅನ್ಕೋಬೇಡಿ, ಜಾತಿಯನ್ ಬಳಸಿದಾರಷ್ಟೇ. ಜಾತಿ ಇಲ್ದಿದ್ರೆ ಇನ್ನೇನನ್ನೋ ಬಳಸ್ತಾರೆ. ಜಾತಿ ಇಲ್ದಿದ್ರೆ ಮೈ ಬಣ್ಣ ಬಳಸ್ತಾರೆ, ಮೈ ಬಣ್ಣ ಅಲ್ಲ ಅಂದ್ರೆ ಭಾಷೆ ಬಳಸ್ತಾರೆ, ಭಾಷೆ ಅಲ್ಲ ಅಂದ್ರೆ ಇನ್ನೇನೋ ಬಳಸ್ತಾರೆ. ಏನೋ ಒಂದು ಭೇದ ಭಾವ ಅನ್ನೋದು ಮನಸ್ಸಲ್ಲಿ ಬಂದ್ಬಿಟ್ಟಿದೆ. ಅದಕ್ಕೆ ಯೋಗ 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 ಅಂತ ಹೇಳೋದು. ಏನಕ್ಕಂದ್ರೆ ಯೋಗ ಅಂದ್ರೆ ಐಕ್ಯತೆ. ಈ ಐಕ್ಯತೆ ನಮ್ಮೊಳಗ್ ಬರ್ಲಿಲ್ಲ ಅಂದ್ರೆ ಏನೋ ಒಂದ್ ಕಾರಣ ಕಂಡ್ಕೋತೀವಿ.